ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ತಳುಕು ತಳುಕು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿರುವ ಒಂದು ಸುಂದರವಾದ ಪುಟ್ಟ ಊರು. ಅದೇ ಹೆಸರಿನ ಒಂದು ಹೋಬಳಿಯ ಮುಖ್ಯ ಸ್ಥಳ. ಊರಿಗೆ ಅತ್ತಿಕೊಂಡಂತಿರುವಂತೆ ಸುತ್ತಲೂ ಹಸಿರನ್ನು ಹರಡಿರುವ ಹೊಲ, ಗದ್ದೆ, ತೋಟಗಳು, ಅವುಗಳನ್ನು ಸೀಳಿಕೊಂಡು ಹರಿಯುತ್ತಿರುವ ತಲಪರಿಗೆಯ ಕಾಲುವೆ. ಅದನ್ನು ದಾಟಿ ಕಾಲು ಮೈಲು ದೂರ ಕ್ರಮಿಸುವಷ್ಟರಲ್ಲಿ ಒಂದು ಹಳ್ಳ. ಜೀವನದಿಯಂತಿರುವ ಈ ಹಳ್ಳದ ಎರಡು ಪಕ್ಕಗಳಲ್ಲಿಯೂ ದಟ್ಟವಾಗಿ ಬೆಳೆದಿರುವ ಈಚಲುವನ. ಆ ವನದ ಮಧ್ಯದಲ್ಲಿ ಸದಾ ಹಳದಿಯ ಹೂಗಳನ್ನು ಮುಡಿದು ಮುಡಿದ ತಂಗಟಿಯ ವನ. ಕಾಲುವೆ ಮತ್ತು ಹಳ್ಳ ಇವೆರಡರ ದಂಡೆಯಲ್ಲಿಯೂ ದಟ್ಟವಾಗಿ ಬೆಳೆದಿರುವ ಕಣಿಗಿಲೆ ಗಿಡಗಳು, ಬೋರೆ ನೇರಳೆ ಮರಗಳು. ಬೆಳಿಗ್ಗೆ ಎದ್ದು ಅತ್ತ ಹೊರಟರೆ ಹತ್ತಾರು ನವಿಲುಗಳ ನರ್ತನ, ಕಣ್ಣಿಗೆ ಹಬ್ಬ. ಪ್ರಾತಃಕೃತ್ಯಗಳನ್ನು ಮುಗಿಸಿಕೊಂಡು ಸಾಕಷ್ಟು ಹೂವು ಹಣ್ಣುಗಳನ್ನು ಹಿಡಿದುಕೊಂಡು ಮನೆಗೆ ಹಿಂದಿರುಗಬಹುದು. ಅಲ್ಲಿನ ಇತಿಹಾಸ ಸಂಶೋಧನೆಯನ್ನು ಮಾಡುವ ಗೋಜಿಗೆ ನಾನು ಹೋಗುವುದಿಲ್ಲ. ಅಲ್ಲಿನ ಕೋಟೆ ಕಂದಕಗಳ ಅವಶೇಷಗಳನ್ನು ನೋಡಿದರೆ ಒಂದು ಕಾಲದಲ್ಲಿ ಆ ಊರು ಇತಿಹಾಸ ಪ್ರಸಿದ್ಧವಾಗಿಯೂ ಇದ್ದಿತೇನೋ. ಯಾರಾದರೊಬ್ಬ ಬಹುಶಃ ಚಿತ್ರದುರ್ಗದ ಪಾಳೇಗಾರನ ಆಳ್ವಿಕೆಗೆ ಒಳಪಟ್ಟಿತೆಂದು ತೋರುತ್ತದೆ. ಅಲ್ಲಿನ ಶಿಲಾಶಾಸನವೊಂದರಲ್ಲಿ ಆ ಊರಿಗೆ ತಳುಕು ಎಂಬ ನಾಮಕರಣವಾದುದಕ್ಕೆ ಕಾರಣ ಸಿಗುತ್ತದೆ. ಒಮ್ಮೆ ಎರಡು ಹೋರಿಗಳು ಒಂದರ ಕೊಂಬಿನಲ್ಲಿ ಇನ್ನೊಂದರ ಕೊಂಬನ್ನು ತಳುಕು ಹಾಕಿಕೊಂಡು ಹೋರಾಡಲು ಪ್ರಾರಂಭಿಸಿದವಂತೆ. ಎಷ್ಟು ಪ್ರಯತ್ನಿಸಿದರೂ ಅವುಗಳ ಹೋರಾಟವನ್ನು ನಿಲ್ಲಿಸಲಾಗಲಿಲ್ಲ. ಇದನ್ನು ಕೇಳಿ ಇದು ಗಂಡು ಮೆಟ್ಟಿದ ನೆಲ ಎಂದುಕೊಂಡ ಪಾಳೆಗಾರ ಅಲ್ಲಿ ಊರನ್ನು ಕಟ್ಟಿಸಿ ಅದಕ್ಕೆ ತಳುಕು ಎಂದು ಹೆಸರಿಟ್ಟಿರಬೇಕು. ಹೋರಾಡಿದ ಆ ಹೋರಿಗಳ ಕಿಚ್ಚು ಕೆಚ್ಚು ರೊಚ್ಚು ಹುಚ್ಚು ಮನಸ್ಸು ಹುಮ್ಮಸ್ಸು ಅಲ್ಲಿನ ಜನರಲ್ಲಿ ಇಂದಿಗೂ ಉಳಿದುಕೊಂಡು ಬಂದಿರುವಂತೆ ಭಾಸವಾಗುತ್ತದೆ. ಆ ಊರಿನ ದೊಡ್ಡವರ ವಿಚಾರ ಹಾಗಿರಲಿ, ಎಳೆಯ ಹುಡುಗರನ್ನು ಯಾರಾದರೂ ಕೆಣಕಿ ಕೀಟಲೆ ಮಾಡಿದರೆ ಅವರು ನ್ಯಾನಾರು ಗೊತ್ತೇ, ತಳುಕಿನ ಮರಿ ಚಿನ್ನದ ಮರಿ, ನೀನೇನ್ ಬಲ್ಲೋ ಕಪ್ಪಾಲ್ನರಿ ಎನ್ನುತ್ತಾನೆ. ತನ್ನ ಶಕ್ತಿ ಮೀರಿ ಹೋರಾಟಕ್ಕೆ ನಿಲ್ಲುತ್ತಾನೆ.
ಹದಿನಾಲ್ಕು ವರ್ಷದ ಸುಬ್ಬಣ್ಣ ಏಳು ಜನರ ದೊಡ್ಡ ಸಂಸಾರದ ಭಾರವನ್ನು ತನ್ನ ಪುಟ್ಟ ಹೆಗಲ ಮೇಲೆ ಭರಿಸಬೇಕಾಗಿತ್ತು. ಆತನ ತಂದೆ ಹಿರಿಯ ಮಗಳು ಅಚ್ಚಮ್ಮನ ಮದುವೆಯ ಜೊತೆಯಲ್ಲಿಯೇ ಮಗನಿಗೆ ಉಪನಯನವನ್ನು ಮಾಡಿ ಸಂಧ್ಯಾವಂದನೆ, ದೇವತಾರ್ಚನೆಯ ಮಂತ್ರಗಳನ್ನು ಕಲಿಸಿಕೊಟ್ಟಿದ್ದರು. ಆತನಿಗೆ ದೇವರು, ಧರ್ಮ, ಸದಾಚಾರಗಳು ರಕ್ತಗತವಾಗಿ ಬಂದಿದ್ದವು. ಆತ ಬೆಳಗು ಮುಂಜಾನೆ ಎದ್ದು ನಿತ್ಯ ಕರ್ಮಗಳನ್ನು ತೀರಿಸ ಹೊರಟವ ಪ್ರಕೃತಿಯ ಮಧ್ಯದಲ್ಲಿ ಪ್ರಕೃತಿಯಾಗಿ ಮೈಮರೆಯುವ. ಗಿಣಿ, ಕೋಗಿಲೆ, ನೀರು ಹಕ್ಕಿಗಳ ಗಾನವನ್ನು ಅನುಸರಿಸುವನು. ನವಿಲುಗಳ ನರ್ತನದಲ್ಲಿ ತಲ್ಲೀನನಾಗುವ. ಹಳ್ಳದಲ್ಲಿ ಮುಖ ತೊಳೆದು ದೀನ ದಿನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು. ಗಿಳಿಯ ಮರಿಯನು ತಂದು ಪಂಜರದೊಳಗೆ ಪೋಷಿಸಿ ಯಾರ ನಾಮವನ್ನೊಲಿದು ಪಾಡುವೆ ಇತ್ಯಾದಿಗಳನ್ನು ಮೈದುಂಬಿ ಹಾಡಿಕೊಳ್ಳುತ್ತಾ ಬುಟ್ಟಿಯ ತುಂಬ ಹೂವನ್ನು ತುಂಬಿಕೊಂಡು ಬಂದು ಮನತೃಪ್ತಿಯಾಗುವಂತೆ ದೇವರನ್ನು ಪೂಜಿಸುವ. ಸುಬ್ಬಣ್ಣ ಒಳ್ಳೆಯ ಮೇಧಾವಿ. ಆ ವೇಳೆಗಾಗಲೇ ಆತ ಕೂಲಿಮಠದ ಅಯ್ಯನವರಿಂದ ಗದುಗಿನ ಭಾರತ, ಜೈಮಿನಿ ಭಾರತ, ರಾಜಶೇಖರ ವಿಳಾಸಗಳನ್ನು ಓದಿ ಅರ್ಥ ಹೇಳುವಷ್ಟು ಪ್ರಾವೀಣ್ಯವನ್ನು ಪಡೆದಿದ್ದ. ತಳುಕಿನಲ್ಲಿ ಅಯ್ಯನವರಾಗಿದ್ದ ಗೋವಿಂದಪ್ಪನವರಿಂದ ಜಗನ್ನಾಥ ವಿಜಯವನ್ನು ಅಭ್ಯಾಸ ಮಾಡುತ್ತಿದ್ದ. ವೆಂಕಣ್ಣಯ್ಯನವರ ಸಂಸಾರ ತಳುಕಿನಲ್ಲಿ ಬಂದು ನೆಲೆಸಿರುವುದನ್ನು ಕೇಳಿ ಚಳ್ಳಕೆರೆಯ ತಾಲೂಕು ಕಚೇರಿಯಲ್ಲಿ ಹೆಡ್ ಗುಮಾಸ್ತರಾಗಿದ್ದ ಶಾಮಣ್ಣನವರು ತಮ್ಮ ಆಳನ್ನು ಕಳುಹಿಸಿ ಸುಬ್ಬಣ್ಣನನ್ನು ಚಳ್ಳಕೆರೆಗೆ ಕರೆಸಿಕೊಂಡು ಅವನಿಗೆ ಲೆಕ್ಕಪತ್ರಗಳ ಪರಿಶೀಲನೆಯನ್ನು ಕಲಿಸುವುದಕ್ಕಾಗಿ ತಮ್ಮ ಮನೆಯಲ್ಲೇ ಇರಿಸಿಕೊಂಡರು. ತಾಲೂಕು ಕಚೇರಿಯಲ್ಲಿ ಚಳ್ಳಕೆರೆಯ ತಾಲೂಕು ಕಚೇರಿಯ ಜಾಗಟೆಯು ಏಳು ಗಂಟೆಗಳಾದುದನ್ನು ಸೂಚಿಸಿತು. ಸಂಜೆಯ ಮಬ್ಬು ಎಲ್ಲೆಡೆಯಲ್ಲೂ ದಟ್ಟವಾಗಿ ಕವಿಯಿತು. ಸುಬ್ಬಣ್ಣ ಇನ್ನು ಮನೆಗೆ ಬಂದಿರಲಿಲ್ಲ. ಹೆಡ್ ಗುಮಾಸ್ತ ಶಾಮಣ್ಣನವರು ಸಾಯಂಕಾಲ ಸಂಧ್ಯಾವಂದನೆಯನ್ನು ಮುಗಿಸಿಕೊಂಡು ಉಟ್ಟ ಮಗುಟದಲ್ಲಿಯೇ ತಮ್ಮ ಮನೆಯ ಪಡಸಾಲೆಯಲ್ಲಿ ಶತಪಥ ಹೆಜ್ಜೆ ಹಾಕುತ್ತಿದ್ದರು. ಸಂಪ್ರದಾಯದ ಅವರ ಆಚರಣೆ ಆಚಾ ಆಚಾರ ಹಣೆಯ ಮೇಲಿನ ವಿಭೂತಿಯಿಂದ ಎದ್ದು ಕಾಣುತ್ತಿತ್ತು. ಇಷ್ಟು ಹೊತ್ತಾದರೂ ಮನೆಗೇಕೆ ಬರಲಿಲ್ಲವೋ ಈ ಹುಡುಗ ಎನ್ನುತ್ತಾ ತಮ್ಮ ಗೃಹಿಣಿಯ ಕಡೆ ನೋಡಿದರು ಶಾಮಣ್ಣ. ಗೃಹಿಣಿ ನಸುಗೋಪ ಸೂಚಿಸುವ ಭಂಗಿಯಿಂದ, ತಂದೆಯಿಲ್ಲದ ಆ ತಬ್ಬಲಿ ಹುಡುಗನನ್ನು ಏನು ಗೋಳಾಡಿಸುತ್ತೀರಿ ನೀವು?
ಅವನ ವಯಸ್ಸೇನು? ಅವನು ಕಚೇರಿಯ ಕಾಗದ ಪತ್ರಗಳನ್ನು ಬರೆದು ಉದ್ಧಾರವಾದ ಹಾಗಾಯಿತೆ ಎಂದು ಗುಣಗುಟ್ಟಿದರು. ಶಾಮಣ್ಣ ಅರೆ ನಗುವನ್ನು ನಗುತ್ತಾ, ಅಯ್ಯೋ ಹುಚ್ಚಿ, ಅವರ ತಂದೆ ವೆಂಕಣ್ಣಯ್ಯನವರು ಸಾಯುವ ಮುನ್ನ ಒಂದು ವಾರದ ಕೆಳಗೆ ನನ್ನ ಮನೆಯಲ್ಲಿ ಕೂತು ನಿನ್ನೆದುರಿಗೆ ಹೇಳಿದ್ದು ಮರೆತು ಹೋಯಿತೆ. ನೋಡು ಶಾಮಣ್ಣ, ನನ್ನ ಮಗನನ್ನು ಮುಂದಕ್ಕೆ ತರುವ ಭಾರ ನಿನ್ನದು ಎಂದು ಹೇಳಿರಲಿಲ್ಲವೇ? ಅವನನ್ನು ಅಕ್ಷರಸ್ಥನನ್ನಾಗಿ ಮಾಡಿ ನಮ್ಮ ಸ್ನೇಹದ ಋಣ ತೀರಿಸಿಕೊಳ್ಳಬೇಡವೇ? ಹೀಗೆ ಹೇಳುತ್ತಾ ಶಾಮಣ್ಣನ ಕಣ್ಣು ತೇವವಾಯಿತು. ಗೃಹಿಣಿಯು ಸಹ ಕಣ್ಣೊರೆಸಿಕೊಳ್ಳುತ್ತಾ ಅಡುಗೆ ಮನೆಯೊಳಕ್ಕೆ ಹೋದರು. ಇನ್ನು ಅರ್ಧ ಗಂಟೆ ಕಳೆಯಿತು. ಸುಬ್ಬಣ್ಣ ಮನೆಗೆ ಬರಲಿಲ್ಲ. ಶಾಮಣ್ಣ ಹೆಗಲ ಮೇಲೆ ಅಂಗವಸ್ತ್ರವನ್ನು ಇಳಿಯಬಿಟ್ಟು ಕೈಯಲ್ಲಿ ಲಾಂದ್ರವನ್ನು ಹಿಡಿದು ಊರಿನ ಮಧ್ಯದಲ್ಲಿದ್ದ ತಮ್ಮ ಕಚೇರಿಯ ಕೋಣೆಗೆ ಬಂದರು. ಸುಬ್ಬಣ್ಣ ತಾನು ಕೂತು ಕೆಲಸ ಮಾಡುತ್ತಿದ್ದ ಜಮಖಾನೆಯ ಮೇಲೆ ಹಾಗೆಯೇ ಮುದುರಿಕೊಂಡು ಮಲಗಿದ್ದಾನೆ. ಅವನ ಮುಂದೆ ಒಂದು ಇಳಿಜಾರಾದ ಕೈಮೇಜು, ಅದರ ಮೇಲೆ ಕಾಗದ ಪತ್ರಗಳು, ಲೇಖನ ಸಾಮಗ್ರಿಗಳು. ಬರೆಯುತ್ತಾ ಬರೆಯುತ್ತಾ ಹುಡುಗ ಹಾಗೆಯೇ ನಿದ್ರೆ ಹೋಗಿದ್ದಾನೆ. ಶಾಮಣ್ಣ ಲಾಂದ್ರವನ್ನು ಎತ್ತಿ ಹಿಡಿದು ನೋಡಿದರು. ಹುಡುಗ ಗಾಢ ನಿದ್ರೆಯಲ್ಲಿದ್ದ. ಶಾಮಣ್ಣ, ಹೇಳೋ ಸುಬ್ಬಣ್ಣ, ಮೈ ಮರೆತು ಹೀಗೆ ಮಲಗಿ ಬಿಡಬಹುದೇ ಎಂದು ಮೈ ತಟ್ಟಿ ಎಚ್ಚರಿಸಿದರು. ಸುಬ್ಬಣ್ಣ ದಡಕ್ಕನೆ ಎದ್ದು ಕಕ್ಕಾಬಿಕ್ಕಿಯಾಗಿ ನೋಡಿದ. ಅವನ ಮುಖದ ಮೇಲೆ ಭಯ ವಿಸ್ಮಯಗಳು ತಾಂಡವವಾಡುತ್ತಿದ್ದವು. ಗಾಬರಿಯಿಂದ ಅವನು ಕಾಗದ ಪತ್ರವನ್ನು ಓರಣವಾಗಿರಿಸಿ ಲೇಖನ ಸಾಮಗ್ರಿಗಳನ್ನು ಮೇಜಿನೊಳಕ್ಕೆ ಹಾಕಿದ. ಆಮೇಲೆ ಶಾಮಣ್ಣನತ್ತ ತಿರುಗಿ ಗಾಬರಿಯಿಂದ, ಬರಿತಾ ಬರಿತಾ ನನಗೆ ತಿಳಿಯದಂತೆ ನಿದ್ದೆ ಬಂದು ಬಿಡ್ತು ಚಿಕ್ಕಪ್ಪ ಎಂದು ಕೈಯುಜ್ಜುತ್ತಾ ಹೇಳಿದ. ಆಗ ಶಾಮಣ್ಣ ಮುಗುಳು ನಗುತ್ತಾ, ಮಗು, ನಿನ್ನ ಬರವಣಿಗೆ ಸಾಕಪ್ಪ. ನಿಮ್ಮ ಚಿಕ್ಕಮ್ಮ ನನ್ನ ಮೇಲೆ ಕೋಪಿಸಿಕೊಂಡು ಬುಸುಗುಡುತ್ತಾ ಇದ್ದಾಳೆ, ಏಳು ಮನೆಗೆ ಹೋಗೋಣ ಎಂದು ಸುಬ್ಬಣ್ಣನನ್ನು ಮನೆಗೆ ಕರೆತಂದರು. ಅವನ ಸಂಧ್ಯಾ ವಂದನೆಯಾದ ಮೇಲೆ ಎಲ್ಲರೂ ಕುಳಿತು ಊಟ ಮಾಡಿದರು. ಸುಬ್ಬಣ್ಣನ ತಂದೆ ವೆಂಕಣ್ಣಯ್ಯನವರು ಪರಲೋಕಗತರಾಗಿ ಎರಡು ವರ್ಷಗಳಾಗಿದ್ದವು. ಅವರ ಸಂಸಾರ ತಳುಕಿಗೆ ಬಂದು ಸೇರಿತ್ತು. ಮನೆಗೆ ಸುಬ್ಬಣ್ಣನೇ ದಿಕ್ಕು. ಅವನ ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ತಾಯಿ, ಅಕ್ಕ, ತಮ್ಮಂದರಿಬ್ಬರು ಇವರೆಲ್ಲರ ನಿರ್ವಹಣೆ ಅವನಿಂದ ಆಗಬೇಕಾಯಿತು. ಇದನ್ನು ಕಂಡು ವೆಂಕಣ್ಣಯ್ಯನವರ ಪರಮ ಸ್ನೇಹಿತರಾದ ಹೆಡ್ ಗುಮಾಸ್ತ ಶಾಮಣ್ಣನವರು ಅವನಿಗೆ ತಾಲೂಕು ಲೆಕ್ಕಪತ್ರಗಳನ್ನು ಕಲಿಸಿಕೊಡುವುದಕ್ಕಾಗಿ ತಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದರು. ಆಗಾಗ ಅಷ್ಟೋ ಇಷ್ಟೋ ಹಣವನ್ನು ಕೊಟ್ಟು ತಳುಕಿನ ಸಂಸಾರ ಮುಂದುವರೆದುಕೊಂಡು ಹೋಗಲು ಸಹಾಯ ಮಾಡುತ್ತಿದ್ದರು. ಎರಡು ವರ್ಷಗಳ ಕಾಲ ಹೀಗೆ ಮನೆಯಲ್ಲಿಟ್ಟುಕೊಂಡು ಆ ಹುಡುಗನನ್ನು ತಾಲೂಕಿನ ಲೆಕ್ಕಪತ್ರಗಳ ಪರಿಶೀಲನೆಯಲ್ಲಿ ನಿಷ್ಣಾವಂತನನ್ನಾಗಿ ಮಾಡಿದರು.
ತನ್ನ ಬುದ್ಧಿ ಚಟುವಟಿಕೆಗಳಿಂದ ಅವನು ಎಲ್ಲರ ಮೆಚ್ಚುಗೆಗೆ ಪಾತ್ರನಾದ. ಮಕ್ಕಳಿಲ್ಲದ ಶಾಮಣ್ಣನಿಗಂತೂ ಅವನ ಮಗನಿಗಿಂತಲೂ ಹೆಚ್ಚು ಪ್ರೀತ್ಯಾಸ್ಪದನಾದ. ಸುಂದರವಾದ ಬರವಣಿಗೆ, ಅಚ್ಚುಕಟ್ಟಾದ ಕೆಲಸ, ಒಪ್ಪವಾದ ನಡವಳಿಕೆ, ಎಲ್ಲವಕ್ಕಿಂತಲೂ ಆತನ ಬರವಣಿಗೆಯ ಪ್ರೌಢಿಮೆ ಎಲ್ಲರನ್ನೂ ತಲೆದೂಗಿಸುತ್ತಿತ್ತು. ಆತನ ಬರವಣಿಗೆಯನ್ನು ಕಂಡ ಶಾಮಣ್ಣ, ಪುಣ್ಯವಿದ್ದರೆ ನಮ್ಮ ಸುಬ್ಬಣ್ಣನು ಮುಂದೆ ಒಬ್ಬ ದೊಡ್ಡ ಕವಿಯಾಗುತ್ತಾನೆ ಎಂದು ಗೆಳೆಯರ ಬಳಿಯಲ್ಲಿ ಹೊಗಳುತ್ತಿದ್ದರು. ಆ ಕಾಲದಲ್ಲಿ ದೇಶದಾದ್ಯಂತವೂ ಪೂರ್ಣಯ್ಯನವರ ಛತ್ರಗಳಿದ್ದವು. ಪುಣ್ಯಭೂಮಿ ಎನಿಸಿಕೊಂಡಿದ್ದ ನಮ್ಮ ಭರತಖಂಡದಲ್ಲಿ ಹಿಮಾಲಯದಿಂದ ಹಿಡಿದು ರಾಮೇಶ್ವರದವರೆಗೂ ಲೆಕ್ಕವಿಲ್ಲದಷ್ಟು ಪುಣ್ಯಕ್ಷೇತ್ರಗಳಿವೆ. ಹಿಂದಿನಿಂದಲೂ ಸಾಧು ಸಂತರು, ಗೋಸಾಯಿಗಳು ಮತ್ತು ಇತರ ಯಾತ್ರಿಕರು ಈ ಕ್ಷೇತ್ರಗಳ ದರ್ಶನಕ್ಕಾಗಿ ದೇಶಾದ್ಯಂತವೂ ತಿರುಗುತ್ತಿದ್ದರು. ಇವರ ಯೋಗಕ್ಷೇಮವನ್ನು ಸರಕಾರ ವಹಿಸಿತ್ತು. ಅವರಿಗಾಗಿಯೇ ಈ ಛತ್ರಗಳು ಏರ್ಪಾಟಾಗಿದ್ದವು. ದೇಶದ ಯಾವ ಭಾಗದಲ್ಲಿಯಾದರೂ ಕ್ಷಾಮ ಡಾಮರಗಳು ಸಂಭವಿಸಿ ಸಂಭವಿಸಿದಾಗ ಸರ್ಕಾರವು ಈ ಛತ್ರಗಳ ಮೂಲಕ ಸಹಾಯ ನೀಡುತ್ತಿದ್ದುದುಂಟು. ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಮ್ಮ ಅನುಭವದಲ್ಲಿ ಮೂರ್ತಿಮತ್ತಾಗಿ ನಿಂತಿರುವುದು ನಿಂತಿರುವುದು ಜೈ ಸೀತಾರಾಮ ಗೋಸಾಯಿಗಳ ಯಾತ್ರೆ. ಅವರು ಉತ್ತರ ಭಾರತದ ಉತ್ತರದಿಂದ ಸಣ್ಣ ಸಣ್ಣ, ಕೆಲವು ವೇಳೆ ದೊಡ್ಡ ದೊಡ್ಡ ಗುಂಪುಗಳಾಗಿ ಯಾತ್ರೆ ಹೊರಡುತ್ತಿದ್ದರು. ಅವರ ಭಾಷೆ ಹಿಂದಿ. ಅವರ ಗುಂಪಿನಲ್ಲಿ ಮುಖಂಡರೊಬ್ಬರು ಇರುತ್ತಿದ್ದರು. ಈ ಗುಂಪುಗಳಲ್ಲಿ ಇರುತ್ತಿದ್ದವರೆಲ್ಲ ಬ್ರಹ್ಮಚಾರಿಗಳೇ. ಭಸ್ಮಧೂಳಿತ ಶರೀರ, ತೇಜಪುಂಜವಾದ ಕಣ್ಣುಗಳು, ತಲೆಯ ಮೇಲೆ ಜಟೆ, ಕೊರಳಲ್ಲಿ ರುದ್ರಾಕ್ಷಿ, ತುಳಸಿ ಮಾಲೆಗಳು, ಕೈಯಲ್ಲಿ ದಂಡ ಕಮಂಡಲಗಳು, ಬಾಯಲ್ಲಿ ಜೈ ಶ್ರೀ ಸೀತಾರಾಮ್, ಹರ ಹರ ಮಹಾದೇವ ಇತ್ಯಾದಿ ನಾಮಸ್ಮರಣೆ. ಸಾಧಾರಣವಾಗಿ ಅವರು ಶಾಂತಮೂರ್ತಿಗಳಾಗಿರುತ್ತಿದ್ದರು. ಅವರು ಉಳಿದುಕೊಂಡ ಸ್ಥಳಗಳಲ್ಲಿ ಒಂದು ಅಗ್ನಿಕುಂಡವನ್ನು ಮಾಡುವರು. ಅದರ ಸುತ್ತಲೂ ಎಲ್ಲರೂ ಕುಳಿತು ಭಜನೆ, ಪಾರಾಯಣ, ಧರ್ಮ ಜಿಜ್ಞಾಸೆಗಳನ್ನು ನಡೆಸುತ್ತಿದ್ದರು. ದೊಡ್ಡ ದೊಡ್ಡ ಮಂಟಪಗಳನ್ನು ದೇವರುಗಳನ್ನಿಟ್ಟುಕೊಂಡು ಪೂಜಿಸುವುದು ಉಂಟು. ಒಬ್ಬೊಬ್ಬರಿಗೂ ದಿನ ಒಂದಕ್ಕೆ ಒಂದು ಪಾವು ಅಕ್ಕಿ ಅಥವಾ ಅರ್ಧ ಸೇರು ಹಿಟ್ಟು, ಇತರ ಖರ್ಚಿಗಾಗಿ ಅರ್ಧ ಆಣೆ, ಈ ರೀತಿ ಪಡಿತರವನ್ನು ನೀಡುತ್ತಿತ್ತು ಛತ್ರ. ಒಬ್ಬ ಅಡಿಗೆಯವನು ಊಟಕ್ಕೆ ಬಂದವರಿಗೆ ಅಡಿಗೆ ಮಾಡಿ ಬಡಿಸುತ್ತಿದ್ದನು. ಅದಕ್ಕೊಬ್ಬ ಪಾರುಪತ್ಯಗಾರ. ಆತನಿಗೆ ತಿಂಗಳೊಂದಕ್ಕೆ ಒಂದು ಒಂದು ರೂಪಾಯಿ ಆರಾಣೆ ಸಂಬಳ.
ದಿನವೂ ಒಂದು ಸೇರು ಅಕ್ಕಿ. ಇಂತಹ ಒಬ್ಬ ಪಾರುಪತ್ತೆಗಾರನ ಕೆಲಸ ಖಾಲಿಯಾಗಿತ್ತು. ತಳುಕಿನಲ್ಲಿ ಶಾಮಣ್ಣನವರು ತಮ್ಮ ಬುದ್ಧಿ ಸಾಹಸಗಳಿಂದ ಸುಬ್ಬಣ್ಣನಿಗೆ ಪಾರುಪತ್ತೆಗಾರನ ಕೆಲಸವನ್ನು ಮಂಜೂರು ಮಾಡಿಸಿಕೊಟ್ಟರು. ಅಭೂತಪೂರ್ವವಾದ ಈ ಅಧಿಕಾರವನ್ನು ವಹಿಸಿಕೊಂಡ ಸುಬ್ಬಣ್ಣ ತಳುಕಿಗೆ ಬಂದ. ಎಷ್ಟಾದರೂ ಸರಿ, ಮಗನು ಕಣ್ಣೆದುರಿಗೆ ಬಂದನಲ್ಲ, ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವಂತಾದನಲ್ಲ, ಇದೇ ಒಂದು ಭಾಗ್ಯವೆಂದು ಹನುಮಕ್ಕಮ್ಮ ಸಂತೋಷಗೊಂಡಳು. ಶಾಮಣ್ಣನವರ ಉಪಕಾರಕ್ಕಾಗಿ ಅವರನ್ನು ಮನಸಾರೆ ವಂದಿಸಿದಳು. ತಳುಕಿನಲ್ಲಿ ಮೊದಲಿಂದಲೂ ಇದ್ದ ಮುಸಾಫಿರ್ ಖಾನೆಯ ಜೊತೆಗೆ ಅನ್ನಛತ್ರಕ್ಕಾಗಿ ಪ್ರತ್ಯೇಕ ಕಟ್ಟಡವೊಂದು ನಿರ್ಮಾಣವಾಯಿತು. ಇಂದಿಗೂ ಆ ಕಟ್ಟಡಗಳ ಅವಶೇಷಗಳು ಉಳಿದಿವೆ. ಸುಬ್ಬಣ್ಣ ಪಾರುಪತ್ತೆಗಾರನಾದ. ಸಂಬಳ ಕಡಿಮೆಯಾದರೂ ಅದರ ದಾಂಧಲೆ ಹೆಚ್ಚು. ಬೆಳಕು ಹರಿಯುವ ಹೊತ್ತಿಗೆ ಯಾರೋ ಗೋಸಾಯಿಗಳು ಬರುವವರು. ಜಯ ಸೀತಾರಾಮ್ ಎಂದು ಕೂಗುವರು. ಮೊದಮೊದಲು ಸುಬ್ಬಣ್ಣನಿಗೆ ಅವರನ್ನು ಕಂಡು ಹೆದರಿಕೆಯಾದರೂ ಬರುಬರುತ್ತಾ ಅಭ್ಯಾಸ ಬಲದಿಂದ ಧೈರ್ಯ ಬಂದಿತು. ತನ್ನ ಕೆಲಸದಲ್ಲಿ ಸಾಕಷ್ಟು ಯಶಸ್ವಿಯಾದ. ಹರುಕು ಮುರುಕಾಗಿ ಅವರ ಭಾಷೆಯನ್ನು ಕಲಿತ. ಅವರ ವಿಶ್ರಾಂತಿಯ ಕಾಲದಲ್ಲಿ ಅವರಿಂದ ಕಾಶಿ, ಪ್ರಯಾಗ ಮೊದಲಾದ ಪವಿತ್ರ ಕ್ಷೇತ್ರಗಳ ವಿಷಯಗಳನ್ನು ಮನತುಂಬಿ ಕೇಳುತ್ತಿದ್ದ. ತನಗೇ ಅರಿವಿಲ್ಲದಂತೆಯೇ ಆತನ ಜ್ಞಾನ ಭಂಡಾರದ ವೃದ್ಧಿಯಾಯಿತು. ಬಹುಶಃ ಈ ಅನುಭವ ಆತನ ಜೀವನದಲ್ಲಿ ತನ್ನ ಪ್ರಭಾವವನ್ನು ಬೀರುತ್ತಿತ್ತೋ ಏನೋ. ಸುಬ್ಬಣ್ಣ ಹೆಚ್ಚು ವಿದ್ಯಾವಂತನಲ್ಲವಾದರೂ ಒಳ್ಳೆಯ ಮೇಧಾವಿ. ಹದಿಮೂರು ಹದಿನಾಲ್ಕು ವಯಸ್ಸಿಗಾಗಲೇ ತಮ್ಮ ಜವಾಬ್ದಾರಿಯನ್ನರಿತು ಅದನ್ನು ನಿರ್ವಹಿಸಲು ಸಿದ್ಧನಾಗಿದ್ದ. ಹನುಮಕ್ಕನವರು ಸಹ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ತಾಳ್ಮೆ ಮತ್ತು ಜಾಣ್ಮೆಯುಳ್ಳವರು. ಬರುವ ಅಲ್ಪ ಆದಾಯದಿಂದಲೇ ಹೇಗೋ ಸಂಸಾರವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದರು. ಧನ್ಯವಾದಗಳು.